ವಿಶ್ವೇಶಲಿಂಗ ಸಂಭೂತಂ ವಿಶ್ವವಿದ್ಯಾವಿಬೋಧಕಂ ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರು. ಕಾಶಿ ಜ್ಞಾನಸಿಂಹಾಸನದ ಸನಾತನ ಗುರು ಪರಂಪರೆಯನ್ನು ಸದಾ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ ನಮ್ಮ ಶಿವಾಚಾರ್ಯರಲ್ಲಿ ಈ ಪಂಚಸೂತ್ರದ ಪ್ರವಚನವನ್ನು ಎರಡನೇದಾಗಿ ಮಾಡಿರುವಂಥವರು ಡಾಕ್ಟರ್ ಮಹಂತಲಿಂಗ ಶಿವಾಚಾರ್ಯ ಸ್ವಾಮಿಗಳವರು. ಈ ಸೂತ್ರಗಳನ್ನು ಕೇಳ್ತಾ ಕೇಳ್ತಾ ನೀವೆಲ್ಲ ಸೂತ್ರವನ್ನು ಪುನರುಚ್ಚಾರಣೆ ಮಾಡ್ತಾ ಇದ್ದೀರಿ. ಬಹುತೇಕ ನಿಮಗೆ ಈ ವಿಷಯವಾಗಿ ವಿಶೇಷ ಗುರುತು ಇರದೇ ಇದ್ದರೂ ಕೂಡ ಸೂತ್ರಗಳನ್ನು ಯಾವಾಗಲೂ ಹೇಳ್ತಾ ಬಂದಿರಿ. ಆದರೆ ಇವತ್ತಿನ ಈ ಧರ್ಮ ವೇದಿಕೆಯಿಂದ ಆ ಸೂತ್ರದ ರಹಸ್ಯಾರ್ಥವನ್ನು ತಿಳ್ಕೊಳ್ಲಿಕ್ಕೆ ನೀವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀರಿ. ದ್ವಾಪರ ಯುಗದ ಕೇದಾರ ಮಹಾಪೀಠದ ಆಚಾರ್ಯ ಆಗಿರ್ತಕ್ಕಂಥ ಘಂಟಾಕರ್ಣ ಶಿವಾಚಾರ್ಯರು ಆಂಧ್ರ ಪ್ರದೇಶದ ದ್ರಾಕ್ಷಾರಾಮ ಕ್ಷೇತ್ರದ ಭೀಮನಾಥತ್ವ ರಾಮನಾಥ ಲಿಂಗದಿಂದ ಪ್ರಕಟರಾಗಿ ಅಲ್ಲಿರುವಂಥ ಎಲ್ಲ ಭಕ್ತರಿಗೆ ಆಶ್ವಾಸನೆಯನ್ನು ಕೊಟ್ಟು ದ್ವೈಪಾಯನವನದೊಳಗೆ ಒಬ್ಬ ಬಹಳ ದೊಡ್ಡ ತಪಸ್ವಿ ತಪಸ್ಸನ್ನು ಮಾಡ್ತಾ ಇದ್ದಾನೆ. ಶಿವತತ್ವವನ್ನು ತಿಳಿದುಕೊಳ್ಳಾಗಿ ತಪಸ್ಸು ಮಾಡ್ತಾ, ಅದಕ್ಕೆ ಅವನಿಗೆ ಮಾರ್ಗದರ್ಶನ ಮಾಡೋದಕ್ಕಾಗಿ ಶಿವನೇ ನನಗೆ ಆದೇಶ ಮಾಡಿದ್ದ, ನಾನು ಅಲ್ಲಿ ಹೋಗ್ಬೇಕಂತ ತಿಳ್ಕೊಂಡು ಆಕಾಶ ಮಾರ್ಗವಾಗಿ ಅವರು ದ್ವೈಪಾಯವನಕ್ಕೆ ಬರ್ತಾ ಇದ್ದಾರೆ. ಈ ವ್ಯಾಸನ ಜನ್ಮದ ಬಗ್ಗೆ ಎಲ್ಲ ಹೇಳಿದ್ದಾರೆ. ಪರಾಶರ ಅನ್ನುವಂಥ ಮಹರ್ಷಿ ಮತ್ಸ್ಯಗಂಧ ಅನ್ನುವಂತಹ ಬೆಸ್ತ ಕನ್ಯೆಯ ಜೊತೆಗೆ ಸಂಬಂಧ ಮಾಡಿದಾಗ ಈತನ ಜನ್ಮ ಆಗ್ತದೆ.
ಆ ಸಮಯಕ್ಕೆ ಮತ್ಸ್ಯಗಂಧ ಒಂದು ವಿನಂತಿಯನ್ನು ಮಾಡ್ತಾಳೆ. ನನಗೆ ನೀವು ಸಂಬಂಧ ಮಾಡಿ ನನ್ನ ಬಿಟ್ಟು ಹೋಗಿಬಿಟ್ರೆ ಮುಂದೆ ನನ್ನ ಗತಿ ಏನು ಅಂದಾಗ ಅವ್ರು ಹೇಳ್ತಾರೆ, ಏನು ಚಿಂತೆ ಮಾಡಬೇಡ, ನೀನು ಎಲ್ಲರಂತೆ ಒಂಬತ್ತು ತಿಂಗಳ ಗರ್ಭದಲ್ಲಿ ಹೊತ್ತು ಜನಿಸುವಂಥ ಮಗನಿಗೆ ಜನ್ಮ ಕೊಡಂಗಿಲ್ಲ. ನಮ್ಮ ಸಂಬಂಧದ ತತ್ಕ್ಷಣ ನಂತರವೇ ನಿನಗೆ ಮಗ ಜನನ ಆಗ್ತದೆ. ಆ ಮಗು ಜನನಾದ ಮೇಲೆ ನಿನ್ನ ಕನ್ಯಾತ್ವ ಅನ್ನುವಂಥದ್ದು ಮತ್ತೆ ನಿನಗೆ ಪ್ರಾಪ್ತಿಯಾಗ್ತದೆ. ಮಗುವನ್ನು ಜೋಪಾನ ಮಾಡ್ತಕ್ಕಂಥ ಜವಾಬ್ದಾರಿನೂ ಕೂಡ ಇಲ್ಲ ನಿನಗೆ. ಅವ ಜನ್ಮ ತಾಳಿದ ಕೂಡಲೇ ತರುಣನಾಗ್ತಾ ಇದ್ದಾನೆ. ಅದಕ್ಕೆ ನನಗೂ ಚಿಂತಿಲ್ಲ, ನಿನಗೂ ಚಿಂತಿಲ್ಲ, ಆದರೆ ಜಗತ್ತಿಗೊಬ್ಬ ಒಳ್ಳೆ ಸಂತಾನ ಸಿಗುತ್ತಂತಕ್ಕಂಥ ವಿಚಾರ ಹೇಳಿದಾಗ ಅವಾಗ ಅದೇ ಪ್ರಕಾರವಾಗಿ ಅದು ಮಗು ಜನನ ಆಗ್ತದೆ. ಹುಟ್ಟಿದ ಕೂಡಲೇ ತರುಣಾವಸ್ಥೆ ಅವನಿಗೆ ಪ್ರಾಪ್ತಿ ಆಗ್ತದೆ. ಅವಾಗ ಋಷಿಗಳಿಂದ ಆಶೀರ್ವಾದ ಪಡ್ಕೊಂಡು ಅಲ್ಲಿಂದ ಯಮುನಾ ನದಿಯಿಂದ ಆವೃತವಾಗಿರ್ತಕ್ಕಂಥ ಒಂದು ದ್ವೀಪ, ಅದಕ್ಕೆ ದ್ವೈಪಾಯನ ದ್ವೀಪ ಅಂತ ಕರೀತಾರೆ. ಅಲ್ಲಿ ಹೋಗಿ ಆತ ತಪಸ್ಸು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ತನ್ನ ದೇಹದ ಯೋಗಕ್ಷೇಮದ ಬಗ್ಗೆ ಯಾವುದೇ ಆಸಕ್ತಿಯನ್ನು ವಹಿಸಲಾರದೆ, ಬಿಸಿಲು, ಚಳಿ, ಮಳೆ ಯಾವುದನ್ನು ಲೆಕ್ಕಿಸಲಾರದನೆ ಅವ ಹಾಗೆ ಕೇವಲ ಕೌಪೀನಧಾರಿಯಾಗಿ ತಪಸ್ಸು ಮಾಡ್ತಾ ಇದ್ದಾಗ ಆ ಬೇರೆ ಬೇರೆ ಋತುಗಳ ದುಷ್ಪ್ರಭಾವದಿಂದ ಅವನ ಬಣ್ಣ ಎಲ್ಲ ಕಪ್ಪಾಗ್ತದೆ. ಅವ ಬಣ್ಣ ಕಪ್ಪ ಇತ್ತು. ಅವ ಅಲ್ಲಿ ದ್ವೈಪಾಯನ ವನದಲ್ಲಿ ತಪಸ್ಸು ಮಾಡ್ತಾ ಇದ್ದ. ಇದನ್ನು ನೋಡಿಕೊಂಡು ಅವನಿಗೆ ಜನರೆಲ್ಲ ಏನು ಕರೀತಾರೆ, ಕೃಷ್ಣ ದ್ವೈಪಾಯನ, ಕೃಷ್ಣ ದ್ವೈಪಾಯನ ಅಂತ ಕರೀತಾ ಇದ್ರು. ಆ ದ್ವೈಪಾಯನ ವನಕ್ಕೆ ಘಂಟಾಕರ್ಣ ಶಿವಾಚಾರ್ಯ ಬರ್ತಾರೆ. ಬಂದು ನೀನು ತಪಸ್ಸು ಮಾಡ್ತೀಯಲ್ಲ, ತಪಸ್ಸು ಮಾಡ್ತಕ್ಕಂಥದ್ರ ಫಲ ಉದ್ದೇಶ ಎದ್ರ ಸಲ ತಪಸ್ಸು ಮಾಡ್ತಿದ್ದಿ? ಅವಾಗ ಹೇಳ್ತಾನ, ಫಲೇಶು ನಾಸ್ತಿ ಮೇ ಸಕ್ತಿ ಲೋಕೇ ಲೋಕಾಂತರೇಪಿ ವಾ ಕೇವಲಂ ಸ್ವಂ ಶಿವಂ ಜ್ಞಾತುಂ ತಪಸ್ತಪ್ಸ್ಯಾಮಿ ನಿಷ್ಠಯ. ನನಗೆ ಇಹಲೋಕದ ಅಥವಾ ಲೋಕಲೋಕಾಂತರಗಳ ಯಾವ ಫಲದ ಅಪೇಕ್ಷೆನೂ ಕೂಡ ನನಗಿಲ್ಲ.
ಕೇವಲಂ ಸ್ವಂ ಶಿವಂ ಜ್ಞಾತುಂ, ಈ ಜಗತ್ತಿಗೆ ಮೂಲ ಕಾರಣವಾಗಿರ್ತಕ್ಕಂಥ ಶಿವನನ್ನು ತಿಳ್ಕೊಳ್ಳುವ ಸಲುವಾಗಿ ನಾನು ತಪಸ್ಸು ಮಾಡ್ತಾ ಇದ್ದೇನೆ. ಅದಕ್ಕೆ ನನ್ನ ಶಿವನ ಬಗ್ಗೆ ನನಗೆ ತಿಳಿಸಿಕೊಡಬೇಕು ಅನ್ನುವಂಥ ಪ್ರಶ್ನೆಯನ್ನು ಮಾಡ್ತಾನೆ. ಸಾಮಾನ್ಯವಾಗಿ ಜಗತ್ತಿನೊಳಗೆ ಕೆಲವರು ಆಸ್ತಿಕರು ಅಂತದಾರೆ, ಕೆಲವರು ನಾಸ್ತಿಕರು ಅಂತಿದ್ದಾರೆ. ದೇವರನ್ನ ಒಪ್ಪುವಂಥವರಿಗೆ ನಾವು ಆಸ್ತಿಕರು ಅಂತ ಕರಿತೀವಿ, ದೇವರನ್ನ ಒಪ್ಪದೇ ಇರ್ತಕ್ಕಂಥವ್ರಿಗೆ ನಾಸ್ತಿಕರು ಅಂತ ಕರ್ಕೊಂಡ್ಬರ್ತಾ ಇದ್ದಾರೆ. ಆದರೆ ಮುಖ್ಯವಾಗಿ ದೇವರನ್ನು ಒಪ್ಪಬೇಕು ಒಪ್ಪಬಾರತಕ್ಕಂಥ ಚಿಂತನೆ ಬಂದಾಗ ಕೆಲವೊಂದು ಸಲ ಹೇಳ್ತಿದ್ವಿ, ನಾ ಮಾಡಿದ ಕರ್ಮ ಬಲವಂತವಾದರೆ ನೀ ಮಾಡುವುದೇನು ಹರಿಯೇ ಅಂತಕ್ಕಂಥ ಹಾಡು ನೀವೆಲ್ಲ ಹಾಡ್ತಿರ್ತೀರಿ. ನಮ್ಮ ಶಿವಶಂಕರ ಇಂಥವೆಲ್ಲ ಹಾಡುಗಳನ್ನ ಹಾಡ್ತಿರ್ತಾರೆ. ಅಂದ್ರೆ ನಾವು ಮಾಡಿದ ಕರ್ಮವೇ ನಮಗೆ ಫಲ ಕೊಡೋ ಕಾಲಕ್ಕೆ ದೇವರು ಎದಕ್ಕೆ ಬೇಕು? ಅದಕ್ಕೆ ಕರ್ಮೇತಿ ಮೀಮಾಂಸಕಾಹ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಪೂರ್ವ ಮೀಮಾಂಸದೊಳಗೆ ಬೇರೆ ದೇವರನ್ನು ಒಪ್ಪೋದಿಲ್ಲ ಅವರು. ನಾವು ಮಾಡಿರ್ತಕ್ಕಂಥ ಕರ್ಮವೇ ನಮಗೆ ಫಲವನ್ನು ಕೊಡ್ತದೆ. ಆ ಕರ್ಮ ಫಲ ಕೊಡೋ ಕಾಲಕ್ಕೆ ಮತ್ತು ದೇವರನ್ನು ನಾವು ಯಾಕೆ ಒಪ್ಪಬೇಕಂತಕ್ಕಂಥ ಮಾತು ಮಾಡ್ತಾ ಇರ್ತಾರೆ. ನಮ್ಮ ಕರ್ಮವೇ ನಮಗೆ ಫಲ ಕೊಡ್ತ, ಇದರಲ್ಲಿ ಎರಡು ಮಾತಿಲ್ಲ. ಆದರೆ ಕರ್ಮ ಜಡವಾಗಿರೋದ್ರಿಂದ ಯಾವ ಕರ್ಮಕ್ಕೆ ಏನು ಫಲ ಕೊಡಬೇಕನ್ನುವಂಥದ್ದು ನಿಯಂತ್ರಣ ಮಾಡ್ತಕ್ಕಂಥ ಒಬ್ಬ ಈಶ್ವರ ಅವಶ್ಯವಾಗಿ ಬೇಕಾಗ್ತದೆ, ಸಾಕ್ಷಿ. ಅದಕ್ಕೆ ಎಲ್ಲ ಜೀವಿಗಳಿಗೆ ಅವರವರ ಕರ್ಮಾನುಸಾರವಾಗಿ ಹೆಚ್ಚು ಕೊಡಬಾರದು, ಕಡಿಮೆನೂ ಕೊಡಬಾರದು. ಹಾಗೆ ಕೊಡ್ತಕ್ಕಂಥ ಎಲ್ಲ ಜೀವಿಗಳ ಕರ್ಮಗಳನ್ನು ತಿಳ್ಕೊಂಡಿರ್ತಕ್ಕಂಥ ಒಬ್ಬ ಸರ್ವಜ್ಞನಾಗಿರ್ತಕ್ಕಂಥ ದೇವರು ಅವಶ್ಯವಾಗಿ ಬೇಕಂತ ತಿಳ್ಕೊಂಡು ಈಶ್ವರ ಸಿದ್ಧಿಗಾಗಿ ಶಾಸ್ತ್ರದಲ್ಲಿ ಬೇಕಾದಷ್ಟು ಚಿಂತನೆಯನ್ನು ಮಾಡಿದ್ದಾರೆ. ಒಂದು ತತ್ವವನ್ನು ತಿಳ್ಕೋಬೇಕಾದ್ರೆ ನಮಗೆ ಅದಕ್ಕೊಂದು ಲಕ್ಷಣ ಬೇಕು, ಅದಕ್ಕೊಂದು ಪ್ರಮಾಣ ಬೇಕು. ಲಕ್ಷಣ ಪ್ರಮಾಣಾಭ್ಯಾಂ ವಸ್ತು ಸಿದ್ಧಿ ಅಂತ ಹೇಳ್ತಾರೆ. ಹಾಗಾದರೆ ದೇವರು ಯಾಕೆ ಬೇಕು ಅಂತ ತಿಳ್ಕೊಂಡು ಕೇಳಿದ್ರೆ, ನಾವು ಮಾಡಿರ್ತಕ್ಕಂಥ ಕರ್ಮಗಳಿಗೆ ಫಲವನ್ನು ಕೊಡ್ತಕ್ಕಂಥ, ಅಂದರೆ ಈ ಕರ್ಮಕ್ಕೆ ಇದೇ ಫಲ ಅಂತ ತಿಳ್ಕೊಂಡು ನಿರ್ಣಯ ಮಾಡಿಕೊಡ್ತಕ್ಕಂಥ ಸರ್ವಜ್ಞನಾಗಿರ್ತಕ್ಕಂಥ ದೇವರು ಬೇಕನ್ನುವಂಥ ಮಾತನ್ನು ಆಸ್ತಿಕರು ಒಪ್ಕೊಂಡ್ಬರ್ತಾರೆ. ಬಸವಣ್ಣವರು ಭಾಳ ಸುಂದರವಾದ ವಚನ ಬರ್ತಿದ್ರ ಬಗ್ಗೆ.
ಧರೆಯ ಮೇಲೊಂದು ಹಿರಿದಪ್ಪ ಅಂಗಡಿಯನಿಟ್ಟು ಹರದ ಕುಳ್ಳಿರ್ದ ನಮ್ಮ ಮಹಾದೇವ ಶೆಟ್ಟಿ, ಇಮ್ಮನವಾದಡೆ ನುಡಿಯನು, ಒಮ್ಮನವಾದನೆ ಒಡನೆ ನುಡಿವನು, ಇಮ್ಮನವಾದರೆ ನುಡಿಯನು, ಕಾಣಿ ಸೋಲ ಅರ್ಧ ಕಾಣಿ ಗೆಲ್ಲ, ಜಾನ ನೋಡುವ ನಮ್ಮ ಕೂಡಲ ಸಂಗಮ ದೇವ ಅಂತಕ್ಕಂಥ ವಚನ ಹೇಳ್ತಾರೆ. ಬಹಳ ಸುಂದರವಾದ ಶಾಸ್ತ್ರೀಯ ಕಲ್ಪನೆಯನ್ನು ಒಂದು ಉದಾಹರಣೆ ಮೂಲಕ ಹೇಳ್ತಾರೆ ಅವರು. ಧರೆಯ ಮೇಲೊಂದು ಹಿರಿದಪ್ಪ ಅಂಗಡಿಯ ನಿಕ್ಕಿ. ಭಗವಂತ ಅಂದ್ರೆ ಪರಮಾತ್ಮ ಅಂದ್ರೆ ಶೆಟ್ಟಿ, ಅಂಗಡಿಕಾರ ಅಂತ ಹೇಳ್ತಾರೆ. ಕಿರಾಣಿ ಅಂಗಡಿ ಇಟ್ಟುಕೊಂಡಿರ್ತಾರಲ್ಲ ಹಂಗೆ. ಅವನಲ್ಲಿ ಎಲ್ಲ ಸಾಮಾನು ಇರ್ತಾವೆ. ಯಾರು ಬಂದು ಎಷ್ಟು ರೊಕ್ಕ ಕೊಡ್ತಾರೆ ಅಷ್ಟು ಸಾಮಾನು ಕೊಡ್ತಾನ. ಪರಂತು ಪರಮಾತ್ಮನ ಅಂಗಡಿ ಎಷ್ಟು ದೊಡ್ಡದಪ್ಪ ಅಂದ್ರೆ ಹಿರಿದಪ್ಪ ಅಂಗಡಿ ಅಂತ ಕರೆದ್ರು ಅವರು. ಬಹುತೇಕ ಅವನಷ್ಟು ದೊಡ್ಡ ಅಂಗಡಿಯನ್ನ ಜಗತ್ತಿನಲ್ಲಿ ಮತ್ತೆ ಬೇರೆ ಯಾರಿಗೂ ಇಡ್ಲಕ್ ಆಗಿಲ್ಲ, ಆಗಂಗೂ ಇಲ್ಲ. ಮೊದಲು ಮೊದಲು ಎಲ್ಲ ಊರಾಗ ಸಣ್ಣ ಸಣ್ಣ ಅಂಗಡಿ ಇರ್ತಿದ್ದು. ಕಾಯಿಪಲ್ಲೆ ತರಬೇಕಾದ್ರೆ ಬೇರೆ ಅಂಗಡಿಗೆ ಹೋಗ್ಬೇಕು, ಬಟ್ಟೆ ತರಬೇಕಾದ್ರೆ ಬೇರೆ ಅಂಗಡಿಗೆ ಹೋಗ್ಬೇಕು, ಬಂಗಾರ ತರಬೇಕಾದ್ರೆ ಬೇರೆ ಅಂಗಡಿಗೆ ಹೋಗ್ಬೇಕು. ಈಗೆಲ್ಲ ಅಂಗಡಿ ಒಂದೇ ಕಡೆ ಬಂದಾವ. ಅವಕ್ಕೇನಂತೀರಿ ನೀವು? ಹಾಂ, ಮಾಲ್ ಅಂತ ಕರಿತೀರಲ್ಲ. ಈ ಮಾಲ್ ಕಲ್ಪನೆ ಬಂದದ್ದು ಮೊದಲು ಶಿವನೇ ಮಾಡಿದ್ದನ್ನೆಲ್ಲ ಮಾಲ್ ಕಲ್ಪನೆ. ಅದನ್ನು ಬಸವಣ್ಣವ್ರು ತಮ್ಮ ವಚನದಲ್ಲಿ ಹೇಳ್ತಾರೆ ಅವರು. ಧರೆಯ ಮೇಲೊಂದು ಹಿರಿದಪ್ಪ ಅಂಗಡಿಯ ನಿಕ್ಕಿ. ಭೂಮಿ ಮೇಲೆ ಪರಮಾತ್ಮ ಇಷ್ಟು ದೊಡ್ಡ ಅಂಗಡಿ ಮಾಡಿದ್ರೆ ನೀವೇನು ಮಾಲ್ ಅಂತ ಹೇಳ್ತೀವಿ, ಸಾವಿರ ಲಕ್ಷ ಮಾಲ್ ಕೂಡಿದ್ರು ಅವನ ಅಂಗಡಿ ಅಷ್ಟು ದೊಡ್ಡದಾಗಿಲ್ಲ ನಿಮ್ಮ ಎಲ್ಲ ಮಾಲ್ಗಳು. ಎಷ್ಟು ಮಂದಿಗೆ ಅವ ಕೊಡಬೇಕು ಅಂದ್ರೆ ಇರುವೆ ಎಂಬತ್ನಾಲ್ಕು ಲಕ್ಷ ಪ್ರಕಾರದ ಎಲ್ಲ ಜೀವರಾಶಿಗಳಿಗೆ ಯಾವ ಸಮಯಕ್ಕೆ ಊಟ ಕೊಡಬೇಕು, ಯಾವ ಸಮಯಕ್ಕೆ ಅವನ ನೀರು ಕೊಡಬೇಕು, ಯಾವ ಸಮಯಕ್ಕೆ ಅವನು ಎಲ್ಲಿ ಕುಂಡ್ರಿಸ್ಬೇಕು, ಎಲ್ಲಿಂದ ಎಬ್ಬಿಸ್ಬೇಕು, ಯಾರಿಂದ ಮನ್ನಣೆ ಪಡ್ಕೋಬೇಕು, ಯಾರಿಂದ ಅಪಮಾನ ಮಾಡಿಸ್ಬೇಕು, ಎಲ್ಲ ಅವನ ಡೈರಾಗಿ ಇರ್ತೈತೆ ಅದು. ಬಹುತೇಕ ಇವತ್ತೇ ನಿಮ್ಮ ಕಂಪ್ಯೂಟರ್ ಯುಗ ಅಂತ ಕರಿತೀರಲ್ಲ, ಈಗ ಅನೇಕ ಕಂಪನಿಗಳು ನೀವೆಲ್ಲ ಅವರಿಗೆ ಮಂತ್ಲಿ ಅಥವಾ ಮೂರು ತಿಂಗಳೊಮ್ಮೆ ಮೊಬೈಲ್ ಚಾರ್ಜ್ ತುಂಬಿಸ್ಕೊಂಡಿರ್ತೀರಲ್ಲ, ಅದು ಮುಗಿದ ಕೂಡಲೇ ಆಟೋಮೆಟಿಕ್ ಬಂದಾಗಿಬಿಡ್ತೈತೆ ಅದು. ಮತ್ತೆ ನೀವು ರೊಕ್ಕ ಕೊಟ್ಟಾಗ ಚಾಲು ಆಕ್ಕದ. ಇದನ್ನೆಲ್ಲ ಎಷ್ಟು ನಿಯಂತ್ರಣ ಮಾಡ್ತಾರೆ? ಒಂದಲ್ಲ ಲಕ್ಷ ಲಕ್ಷ ಕೋಟಿ ಗಂಟೆ ಮೊಬೈಲ್ಗಳನ್ನು ನಿಯಂತ್ರಣ ಮಾಡೋದು ಒಂದು ಕಂಪನಿ. ಹೆಂಗೆ ಮಾಡ್ತಪ್ಪ ಅಂದ್ರೆ ಅದೊಂದು ನೆಟ್ವರ್ಕ್ ತಯಾರು ಮಾಡಿರ್ತಾರೆ ಅವರು. ಆಟೋಮೆಟಿಕ್ ಮುಗಿದ ಕೂಡಲೇ ಅದು ಬಂದ್ ಆಗುವಂಥ ವ್ಯವಸ್ಥೆ ಮಾಡಿರ್ತಾರೆ. ಅಂದರೆ ನಾವು ಮಾಡಿದ ನೆಟ್ವರ್ಕನ್ನು ಎಷ್ಟು ಚೆನ್ನಾಗೈತಂದ್ರೆ ಪರಮಾತ್ಮ ಮಾಡಿದ ನೆಟ್ವರ್ಕ್ ಎಷ್ಟು ಚೆನ್ನಾಗಿರ್ಲಿಕ್ಕಿಲ್ಲ. ಅದಕ್ಕೆ ನಾವು ಮಾಡಿರ್ತಕ್ಕಂಥ ಕರ್ಮವೇ ನಮಗೆ ಫಲ ಕೊಡ್ತಿದ್ರು ಕೂಡ ಯಾವ ಕರ್ಮಕ್ಕೆ ಎಷ್ಟು ಫಲ ಕೊಡಬೇಕು ಏನಂತಕ್ಕಂಥದ್ದನ್ನು ನಿರ್ಣಯ ಮಾಡಲಿಕ್ಕೆ ಒಬ್ಬ ದೇವರು ಬೇಕಂತಕ್ಕಂಥ ದೃಷ್ಟಿಯಲ್ಲಿ ಬಸವಣ್ಣವರು ಭಾಳ ಸಮರ್ಥನೆ ಮಾಡ್ತಾರೆ. ಹರದ ಕೊಳ್ಳಿರ್ದ ನಮ್ಮ ಮಹಾದೇವ ಶೆಟ್ಟಿ, ಎಲ್ಲ ಪದಾರ್ಥ ಇಟ್ಕೊಂಡು ಕುಂತಾನ. ಇರುವಿಗೇನು ಬೇಕು ಅದು ಅವನಲ್ಲಿ ಅದ, ಆನೆಗೇನು ಬೇಕು ಅದು ಅವನಲ್ಲಿ ಅದ. ಎಷ್ಟು ಈಗೀಚೇನ ಸಣ್ಣ ಸಣ್ಣ ಕ್ರಿಮಿಗಳು ಬಂದಾವಲ್ಲ, ಅವಕ್ಕೇನು ಕೊಡ್ಬೇಕೆಲ್ಲ ಅವನಿಗೆಲ್ಲ ಗುರುತದ. ಒಮ್ಮನವಾದಡೆ ಒಡನೆ ನುಡಿವನು, ಇಮ್ಮನವಾದಡೆ ನುಡಿಯನು. ಇದಕ್ಕೊಂದು ಲಾಕ್ಷಣಿಕ ಅರ್ಥ ಹೇಳ್ತಾರೆ. ಅಂದ್ರೆ ಯಾರು ಏಕಾಗ್ರ, ಒಮ್ಮನ ಅಂದ್ರೆ ಏಕಾಗ್ರವಾದ ಮನಸ್ಸಿನಿಂದ ಹೋದ್ರೆ ಅವ್ರಿಗೆ ಆಗಿದ್ದಾಗ ಆಶೀರ್ವಾದ ಮಾಡ್ತಾನ. ಇಮ್ಮನ ಆಯ್ತಪ್ಪ ಅಂದ್ರೆ ನುಡಿಯಂಗಿಲ್ಲವ, ಅಂದ್ರೆ ಈ ಕಡೊಂದು ಮಾತು ಆ ಕಡೊಂದು ಮನಸ್ಸು ಬಂದ್ರೆ ಆಗಂಗಿಲ್ಲ. ಮತ್ತು ಅವನ ತಕ್ಕಡೆ ಎಷ್ಟು ಶುದ್ಧವಾಗಿದೆ ಅಂತ ಕೇಳಿದ್ರೆ ಒಂದು ಕಾಣೆ ಗೆಲ್ಲ, ಒಂದು ಕಾಣೆ ಸೋಲ. ಕಾಣೆ ಅಂದ್ರೆ ಈ ಕಾಯಿಪಲ್ಯ ಮಾಡ್ತಕ್ಕಂಥ ಏನು ತಕ್ಕಡಿರ್ತಾವಲ್ಲ, ಅವು ಕಲ್ಲು ಕಟ್ಟಿರ್ತಾರೆ, ಆ ಕಡೆ ಈ ಕಡೆ ಕಲ್ಲು ಕಟ್ಟಿರ್ತಾರೆ ಸರಿ ಮಾಡ್ಲಿಕ್ಕೆ. ಹಾಗೆ ಒಂದು ಸ್ವಲ್ಪ ಹೆಚ್ಚು ಕೊಡಂಗಿಲ್ಲವ, ಸ್ವಲ್ಪ ಕಡಿಮೆನೂ ಕೊಡಂಗಿಲ್ಲ. ಯಾರ ಕರ್ಮ ಎಷ್ಟು ಫಲ ಕೊಡ್ಲಿಕ್ಕೆ ಯೋಗ್ಯದ ಅಷ್ಟು ಬರೋಬ್ಬರಿ ಫಲ ಕೊಡ್ತಾನಲ್ಲ. ಹಾಗೆ ಜಗತ್ತಿನ ಎಲ್ಲ ಜೀವಿಗಳಿಗೆ ಅವರವರ ಕರ್ಮಾನುಸಾರವಾಗಿ ಫಲವನ್ನು ಕೊಟ್ಟು ಅವರಿಗೆ ಸುಖ ದುಃಖದ ವ್ಯವಸ್ಥೆ ಮಾಡ್ತಕ್ಕಂಥ ಒಬ್ಬ ಸರ್ವಜ್ಞನಾಗಿರ್ತಕ್ಕಂಥ ಎಲ್ಲ ಜೀವಿಗಳದ್ದು ಕರ್ಮ ಅವನಿಗೆ ಗುರ್ತಿರ್ಬೇಕು. ಅದಕ್ಕೆ ಅವನಿಗೆ ಸರ್ವಜ್ಞ ಅಂತ ಯಾಕೆ ಕರೆದ್ರು ಅಂತ ಕೇಳಿದ್ರೆ, ನೀವು ಒಂದು ದೇವಸ್ಥಾನಕ್ಕೆ ಹೋಗಿರ್ತೀರಿ, ದೊಡ್ಡ ದೊಡ್ಡ ದೇವಸ್ಥಾನದಲ್ಲಿ ನೂರಾರು ಸಾವಿರಾರು ಲಕ್ಷಾಂತರ ಜನ ಪಾಳಯಿಸ್ಕೊಂಡು ನಿಂತ್ಕೊಂಡಿರ್ತಾರೆ. ದೇವರ ಮುಂದೆ ಹೋಗಿ ಎಲ್ಲರೂ ಒಂದೇ ಕಾಲಕ್ಕೆ ಪ್ರಾರ್ಥನೆ ಮಾಡ್ತಿರ್ತಾರೆ.
ತಮ್ಮ ಪ್ರಾರ್ಥನೆಯ ಫಲವಾಗಿ ಯಾರು ಏನು ಬೇಡ್ತಾರೋ ಒಂದೇ ಕೇಳಂಗಿಲ್ಲ, ಯಾರು ಏನೇನೋ ಕೇಳ್ತಿರ್ತೀವಿ ನಾವು. ಅಂದ್ರೆ ನಾವು ಎಷ್ಟು ಅವಧಾನಿಯಾಗಿರಬೇಕು ನಾವು ಅಂತೀವಲ್ಲ, ದಶಾವಧಾನಿ ಸಹಸ್ರಾವಧಾನಿ ಅಂತ ತಿಳ್ಕೊಂಡು ಹೇಳ್ತೀವಲ್ಲ, ಹಾಗೆ ಜಗತ್ತಿನ ಎಲ್ಲ ಜೀವಗಳು ಮನ್ಯಾಗ ಕೂತ್ಕೊಂಡಾರ ಪ್ರಾರ್ಥನೆ ಮಾಡಲಿ, ದೇವಸ್ಥಾನಕ್ಕೆ ಬಂದರ ಪ್ರಾರ್ಥನೆ ಮಾಡಲಿ, ದಾರಿಯಲ್ಲಿ ಹೋಗ್ತಾರ ಪ್ರಾರ್ಥನೆ ಮಾಡಲಿ, ಬರ್ತಾರ ಪ್ರಾರ್ಥನೆ ಮಾಡಲಿ, ಯಾರು ಎಲ್ಲೇ ಮಾಡಿದರೂ ಕೂಡ ಅದನ್ನು ತಿಳ್ಕೊಂಡು ಅವರಿಗೆ ಫಲ ಕೊಡ್ತಕ್ಕಂಥ ಸಾಮರ್ಥ್ಯ ಅವನಿಗದಂತೆ ಅವನಿಗೆ ಸರ್ವಜ್ಞ ಸರ್ವಜ್ಞ ಅಂತ ಕರಿತಾನೆ. ಮತ್ತು ಅವನಿಗೆ ಸರ್ವಕರ್ತ ಅಂತ ಕರಿತೀವಿ. ಅಂದ್ರೆ ಎಲ್ಲವನ್ನು ಮಾಡ್ಲಿಕ್ಕೆ ಆತ ಸಮರ್ಥನಾಗಿದ್ದಾನೆ. ಹೀಗೆ ಸರ್ವಜ್ಞ ಸರ್ವಕರ್ತನಾಗಿರ್ತಕ್ಕಂತಹ ಒಬ್ಬ ಈಶ್ವರ ಅದಾನನ್ನುವಂಥ ಮಾತನ್ನ ಆಸ್ತಿಕರು ಒಪ್ಪಿಕೊಂತಾರೆ. ಅದೇ ವಿಚಾರವಾಗಿ ವ್ಯಾಸ ಮಹರ್ಷಿ ಅಂದ್ರೆ ಕೃಷ್ಣ ದ್ವೈಪಾಯನದನಲ್ಲ, ಅವ ಘಂಟಾಕರ್ಣರಿಗೆ ಪ್ರಾರ್ಥನೆ ಮಾಡ್ತಾನೆ, ಯಾವ ಲೋಕಲೋಕಾಂತರ ಫಲ ಬೇಕಾಗಿಲ್ಲ, ಈ ಜಗತ್ತನ್ನೇ ನಿರ್ಮಾಣ ಮಾಡ್ತಕ್ಕಂಥವ, ಜಗತ್ತಿನ ಜೀವಿಗಳಿಗೆ ಕರ್ಮಾನುಸಾರವಾಗಿ ಫಲ ಕೊಡ್ತಕ್ಕಂಥ ಏನು ದೇವರದನಲ್ಲ, ಆ ದೇವರ ಬಗ್ಗೆ ನನಗೆ ತಿಳಿಸಿಕೊಡಬೇಕು ಅನ್ನುವಂಥ ಮಾತು ಹೇಳ್ತಾನೆ. ದೇವರ ಬಗ್ಗೆ ತಿಳಿಸ್ಬೇಕಾದ್ರೆ ದೇವರ ಲಕ್ಷಣ ಹೇಳಬೇಕಾಗ್ತದೆ. ಅದಕ್ಕೆ ಹೇಳಿದ್ರೆ ಲಕ್ಷಣ ಪ್ರಮಾಣಾಭ್ಯಾಂ ವಸ್ತು ಸಿದ್ಧಿ. ಒಂದೇನಾದರೂ ವಸ್ತುವನ್ನು ಸಿದ್ಧಿ ಮಾಡ್ಬೇಕಾದ್ರೆ ಲಕ್ಷಣ ಹೇಳಬೇಕು, ಅದಕ್ಕೊಂದು ಪ್ರಮಾಣ ನಾವು ಕೊಡ್ಬೇಕು. ಪ್ರತ್ಯಕ್ಷ ಇರಲಿ, ಅನುಮಾನ ಇರಲಿ, ಶಬ್ದ ಇರಲಿ, ಪ್ರಮಾಣ ತಿಳಿಸ್ಬೇಕಾಗ್ತದೆ. ಹಾಗೆ ಲಕ್ಷಣಗಳಲ್ಲಿ ಎರಡು ಪ್ರಕಾರ, ಒಂದು ತಟಸ್ಥ ಲಕ್ಷಣ, ಇನ್ನೊಂದು ಸ್ವರೂಪ ಲಕ್ಷಣ ಅಂತ ತಿಳ್ಕೊಂಡು. ಪರಮಾತ್ಮನನ್ನ ಸ್ವರೂಪ ಲಕ್ಷಣ ತಿಳಿಸ್ತಕ್ಕಂಥ ಲಕ್ಷಣ ಬೇರೆ, ಅವನನ್ನ ತಟಸ್ಥ ಲಕ್ಷಣ ತಿಳಿಸ್ತಕ್ಕಂಥ ಲಕ್ಷಣಗಳು ಬೇರೆ. ಸ್ವರೂಪ ಲಕ್ಷಣ ಏನಪ್ಪಾ ಅಂದ್ರೆ ಸತ್ತು ಚಿತ್ತು ಆನಂದ ರೂಪ, ಇದು ಪರಮಾತ್ಮನ ಸ್ವರೂಪ ಲಕ್ಷಣ. ಪರಮಾತ್ಮ ಹೇಗಿದ್ದಾನೆ? ಅವ ಸದ್ರೂಪನಾಗಿದ್ದಾನೆ. ಸದ್ರೂಪ ಅಂದ್ರೆ ಯಾವಾಗಲೂ ಇರ್ತಾನಂತವ. ಹಿಂದೂ ಇದ್ದ, ಈಗೂ ಅದನ್ನ, ಮುಂದೆ ಇರ್ತಾನೆ. ಅವನ ಅಸ್ತಿತ್ವದ ಅಭಾವ ಎಂದೂ ಆಗೋದಿಲ್ಲ, ಯಾವಾಗಲೂ ಇರ್ತಾನೆ. ಅದಕ್ಕೆ ಸದ್ರೂಪ ಅಂತ ಕರೀತಾರೆ.